ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ LNT Kannada.
Scam, scam, scam.
ಪ್ರತಿನಿತ್ಯ ಒಬ್ರಲ್ಲ ಒಬ್ರು ಒಂದಲ್ಲ ಒಂದು ರೀತಿಯಲ್ಲಿ ಆನ್ಲೈನ್ ಮುಖಾಂತರ ಸ್ಕ್ಯಾಮ್ಗೆ ಒಳಗಾಗ್ತಿದ್ದಾರೆ, ತಮ್ಮ ಹಣವನ್ನು ಕಳ್ಕೊಳ್ತಿದ್ದಾರೆ. ಹೇಗೆ ಹೀಗೆಲ್ಲ ಆಗುತ್ತೆ ಅಂತ ನೋಡಿದ್ರೆ, ಮೊದಲನೇದಾಗಿ ನಾವು ಮಾಡ್ತಿರೋ ತಪ್ಪುಗಳು ಅಂತ ಹೇಳಿದ್ರೆ, ಆನ್ಲೈನ್ ಮುಖಾಂತರ ವಸ್ತುಗಳನ್ನ ಖರೀದಿ ಮಾಡುವಂಥದ್ದು, ಅಂದ್ರೆ ಪರ್ಚೇಸ್ ಮಾಡುವಂಥದ್ದು, ಅಥವಾ ಏನೋ ಈ ಆನ್ಲೈನ್ನಲ್ಲಿ ಏನು ಹೇಳ್ತಾರೆ, ಕೆಲವೊಬ್ರು ಆನ್ಲೈನ್ ಮುಖಾಂತರ ಏನು ನಮಗೆ ಮಾಹಿತಿನ ಕೊಡ್ತಾರೆ ಅದನ್ನ ನಂಬಿಬಿಟ್ಟು ಮೋಸ ಹೋಗುವಂಥದ್ದು. ಇವತ್ತಿನ ವಿಡಿಯೋ ಕಂಟೆಂಟ್ ಬಂದು ನಾನೇ ಇಷ್ಟು ದಿವಸ ನಾನು ಬೇರೆ ವಸ್ತುಗಳ ಬಗ್ಗೆ ಅಥವಾ ಬೇರೆ ವಿಚಾರಗಳ ಬಗ್ಗೆ ವಿಡಿಯೋವನ್ನು ಮಾಡ್ತಿದ್ದೆ. ಆದರೆ ಇವತ್ತಿನ ವಿಡಿಯೋದ ಕಂಟೆಂಟ್ ಬಂದು ನಾನೇ. ಯಾಕೆ ಅಂತ ಹೇಳಿದ್ರೆ, ಈ ಆನ್ಲೈನ್ನಿಂದ ನಾನು ಕೂಡ ಮೋಸ ಹೋಗಿದ್ದೀನಿ. ನನಗೂ ಕೂಡ ಹಣಕ್ಕೆ, ನನ್ನ ಹಣಕ್ಕೆ ಕೂಡ ಕನ್ನ ಬಿದ್ದಿದೆ ಈ ಆನ್ಲೈನ್ ಮುಖಾಂತರದಿಂದ. ಆನ್ಲೈನ್ ಮೂಲಕ ಯಾವ ಥರ ಮೋಸ ಆಗುತ್ತೆ, ನಾವು ಹೇಗೆಲ್ಲ ನಮಗೆ ಮೋಸ ಆಗುತ್ತೆ, ನಾವು ಯಾವ ಥರ ಹಣವನ್ನು ಕಳ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲರೂ ನೋಡಿ. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರಾ, ವಿಡಿಯೋನ ನೋಡ್ತಿದ್ರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ ಇದೆ, ಅದನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ವಿಡಿಯೋನು ಕೂಡ ಮಿಸ್ ಆಗದೆ ನೋಡ್ತಾ ಇರ್ಬೋದು. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳಿದೆ ಆನ್ಲೈನ್ ಮುಖಾಂತರ ಮೋಸ ಆಗುತ್ತೆ ಅಂತ. ಅಂದರೆ ನಾವು ಆನ್ಲೈನಲ್ಲಿ ಬರುವಂಥ ವಸ್ತುಗಳನ್ನು ಪರ್ಚೇಸ್ ಮಾಡೋದ್ರ ಮೂಲಕ, ಆನ್ಲೈನಲ್ಲಿ ಅಂದರೆ ಒಳ್ಳೊಳ್ಳೆ ಟ್ರಸ್ಟೆಡ್ ಆಗಿರುವಂಥ ಆ್ಯಪ್ಗಳಿದ್ದಾವೆ. ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಮಿಂತ್ರಾ, ಇನ್ನೂ ಹಲವಾರಿದೆ. ಆದರೆ ಈ ಆ್ಯಪ್ಗಳಿಂದನೂ ಕೂಡ ಕೆಲವೊಂದು ಸರಿ ನಮಗೆ ಮೋಸ ಆಗುತ್ತೆ. ಅಂದರೆ ನಾವು ಯಾವುದೋ ಒಂದು ವಸ್ತುನ ಆರ್ಡರ್ ಮಾಡಿರ್ತೀವಿ, ನಮಗೆ ಬರುವಂಥ ವಸ್ತುವೇ ಬೇರೆ ಆಗಿರುತ್ತೆ. ಅಂದರೆ ನಾವು ಆರ್ಡರ್ ಮಾಡಿರೋದು ಬೇರೆ, ನಮಗೆ ರಿಸೀವ್ ಆಗೋದು ಬೇರೆ ಆಗಿರುತ್ತೆ. ಆದರೆ ಇದರಲ್ಲಿ ರಿಟರ್ನ್ ಮಾಡೋದ್ರ ಮೂಲಕ ನಮ್ಮ ಹಣವನ್ನು ನಾವು ವಾಪಸ್ ತಗೋಬೋದು. ಅಂದರೆ ಕಂಪ್ಲೇಂಟ್ ರೈಸ್ ಮಾಡೋದ್ರ ಮೂಲಕ ಇರ್ಬೋದು, ಈ ಥರ ಮಾಡಿಬಿಟ್ಟು ನಮ್ಮ ಹಣವನ್ನು ನಾವು ವಾಪಸ್ ತಗೋಬೋದು. ಇದರಲ್ಲಿ ಮೋಸ ಆಗುತ್ತೆ ಅಂತಂದರೆ ಒಂದು 5% ಅಥವಾ 10% ಅಷ್ಟು ಅಂತ ಅನ್ಕೋಬೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಥರ ಮೋಸ ಆಗುತ್ತೆ ಅಂತ ನೋಡೋದಾದ್ರೆ, ನಾವು ಸೋಷಿಯಲ್ ಮೀಡಿಯಾ ಈಗ ಏನು ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇದರಲ್ಲಿ ರೀಲ್ಸ್ಗಳನ್ನ ಇದು ಏನು ಪೋಸ್ಟ್ಗಳನ್ನ ನಾವು ಹಾಕ್ತಾ ಇರ್ತೀವಿ ಅಥವಾ ನೋಡ್ತಾ ಇರ್ತೀವಿ. ಈ ಸೋಷಿಯಲ್ ಮೀಡಿಯಾ ಅಂದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇರುವಂಥದ್ದು ಯಾಕೆ? ನಮ್ಮ ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡೋದಕ್ಕೆ. ಅಂದರೆ ನಮ್ಮ ಒಂದು ಗೆಳೆಯರ ಬಳಗ ಇರ್ಬೋದು, ಅಥವಾ ನಮ್ಮಲ್ಲಿರುವಂಥ ಒಂದು ಕಲೆ, ಅಥವಾ ನಮ್ಮಲ್ಲಿರುವಂಥ ಏನೇ ಒಂದು ವಸ್ತುಗಳಿರ್ಬೋದು, ಅವನ್ನ ಬೈ ಆ್ಯಂಡ್ ಸೆಲ್ ಮಾಡೋದಕ್ಕೋಸ್ಕರ ಅದು ಕೂಡ ಒಂದು ಒಳ್ಳೇದಾಗಿರ್ತಕ್ಕಂಥ ಪ್ಲಾಟ್ಫಾರ್ಮ್. ನಾವು ಪೋಸ್ಟ್ ಮಾಡಿದಂಥ ವಿಡಿಯೋಗಳಿರ್ಬೋದು ಅಥವಾ ಪೋಸ್ಟ್ಗಳಿಗೆ ಒಳ್ಳೆ ರೀತಿಯಂಥ ರೆಸ್ಪಾನ್ಸ್ ಬಂದು ಒಳ್ಳೆಯ ಒಂದು ವ್ಯೂಸ್ ಬಂತು ಅಂತ ಹೇಳಿದ್ರೆ, ಹಾಗೆ ನಮಗೆ ತುಂಬ ಜನ ಫಾಲೋವರ್ಸ್ ಇತ್ತು ಅಂತ ಹೇಳಿದ್ರೆ ಅದರಿಂದ ಕೂಡ ನಾವು ಹಣವನ್ನು ಗಳಿಸ್ಬೋದು. ಆದರೆ ಈ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಯಾವ ಥರ ನಮಗೊಂದು ಮೋಸ ಆಗುತ್ತೆ ಅಂತ ಆದರೆ, ಅಲ್ಲಿ ಅಡ್ವರ್ಟೈಸ್ಗಳನ್ನ ಕೊಡ್ತಾ ಇರ್ತಾರೆ. ನಾವು ಯಾವುದಾದ್ರು ಒಂದು ಪೋಸ್ಟ್ ಇರ್ಬೋದು, ವಿಡಿಯೋ ಇರ್ಬೋದು, ನೋಡಿ ಮತ್ತೆ ಸ್ವೈಪ್ ಮಾಡ್ತೀವಿ. ಸ್ವೈಪ್ ಮಾಡಿದಾಗ ಕೆಳಗಡೆಗೆ ಪೋಸ್ಟ್ಗಳನ್ನ ಕೊಡ್ತಾ ಇರ್ತಾರೆ. ಯಾವುದಾದ್ರು ಒಂದು ಅಡ್ವರ್ಟೈಸ್, ಯಾವುದೋ ಒಂದು ವಸ್ತು ಅಂತ ಇಟ್ಕೊಳ್ಳೋಣ, ಯಾವುದು ಈಗ ಬಟ್ಟೆಗಳ ಬಗ್ಗೆ ಆ್ಯಡ್ನ ಕೊಟ್ಟಿರ್ತಾರೆ. ಬಟ್ಟೆ ಅಂದರೆ ಶರ್ಟ್ ಅಂತ ಇಟ್ಕೊಳ್ಳೋಣ, ಶರ್ಟ್ನ ಬಗ್ಗೆ ಆ್ಯಡ್ನ ಕೊಟ್ಟಿರ್ತಾರೆ. ನಾವೇನು ಮಾಡ್ತೀವಿ, ಶರ್ಟ್ನ ನೋಡ್ತೀವಿ. ನೋಡೋತ್ತಿಗೆ ಕಲರು ಮತ್ತೆ ನಮಗೆ ತುಂಬ ಇಷ್ಟ ಆಗುತ್ತೆ, ಅದು ಕಲರು ಚೆನ್ನಾಗಿದೆ, ಪ್ರೈಸು ಕಮ್ಮಿ ಇದೆ, ಅಂದಾಜು ಒಂದು 300 ರೂಪಾಯಿ ಅಂತ ಇಟ್ಕೊಳ್ಳೋಣ. ಅದೇ ಶರ್ಟನ್ನು ನಾವು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಕಂಪೇರ್ ಮಾಡಿ ನೋಡಿದಾಗ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ 1000 ಇರುತ್ತೆ. ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಎಕ್ಸಾಂಪಲ್ಗೆ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ 1000 ಇರುತ್ತೆ. ಅದೇ ಈ ಒಂದು ಏನು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಬಂದಿರುವಂಥ ಆ್ಯಡಲ್ಲಿ ಏನಿದೆ 300 ರೂಪಾಯಿಗೆ ಇರುತ್ತೆ. ನಾವು ಅದನ್ನು ನೋಡಿಬಿಟ್ಟು ಓ ಇದು ವರ್ತ್ಫುಲ್, ತುಂಬಾ ವರ್ತ್ ಇದೆ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಬೈ ಮಾಡ್ತೀವಿ. ನಾವು ನಮ್ಮ ಕಾರ್ಡ್ ಇರ್ಬೋದು ಅಥವಾ ಕ್ಯಾಶ್ ಆನ್ ಡೆಲಿವರಿ ಇರ್ಬೋದು, ಬೈ ಮಾಡ್ತೀವಿ. ಬೈ ಮಾಡಿದಾಗ ನಮಗೆ ಬರುತ್ತೆ, ಪ್ರಾಡಕ್ಟ್ ಬರುತ್ತೆ. ಓಪನ್ ಮಾಡಿ ನೋಡಿದಾಗ ನಾವು ಏನು ಆರ್ಡರ್ ಮಾಡಿರ್ತೀವಿ ಅದು ಖಂಡಿತವಾಗ್ಲೂ ಅದು ಇರೋದಿಲ್ಲ. ಅದ್ರ ಬದಲಾಗಿ ಬೇರೆ ಏನಾದರೂ ಇರ್ಬೋದು. ಅಂದರೆ ಅದರಲ್ಲಿ ಏನು ಕಮ್ಮಿ ಬೆಲೆ 300 ರೂಪಾಯಿಗೆ ಇತ್ತು ಅಂತ ನಾವು ಆ ಶರ್ಟನ್ನ ಏನು ಬೈ ಮಾಡಿದ್ದೀವಿ, ಅದರ ಬದಲಾಗಿ 10-20 ರೂಪಾಯಿ ಸಂಬಂಧಪಟ್ಟಂಥದ್ದು ಇರ್ಬೋದು, ಅಥವಾ ಆ ಬಾಕ್ಸ್ನ ಒಳಗಡೆಗೆ ಕಸವನ್ನು ಕೂಡ ತುಂಬಿಸಿ ಕಳಿಸಿರ್ಬಹುದು. ಇದು ಆಗಿದೆ, ತುಂಬ ಜನರಿಗೆ ಈ ಥರದ್ದಾಗಿದೆ. ಆರ್ಡರ್ ಮಾಡಿದಂಥ ವಸ್ತುವಿಗಿಂತ ಬದಲಾಗಿ ಬೇರೆದನ್ನು ಕಳಿಸಿರ್ತಾರೆ, ಅಥವಾ ಏನು ಕಸವನ್ನು ತುಂಬಿಸಿ ಕಳಿಸಿರುವಂಥದ್ದು ಕೂಡ ಇದೆ. ನಾನು ನೋಡಿದ್ದೀನಿ ಕೂಡ, ನನ್ನ ಫ್ರೆಂಡ್ಗೆ ಒಬ್ಬರಿಗೆ ಅದೇ ಥರ ಆಗಿದೆ. ಅವರು ಯಾವುದೋ ಒಂದು ಬಟ್ಟೆನ ಆರ್ಡರ್ ಮಾಡಿದ್ರು, ಅದ್ರ ಬದಲಾಗಿ ಪ್ಲಾಸ್ಟಿಕ್ ನೋಡ್ತೀವಿ, ಕವರ್ ತುಂಬ ಚೆನ್ನಾಗಿದೆ, ಆ ಕವರ್ನ ಒಳಗಡೆಗೆ ಚಿಂದಿ ಬಟ್ಟೆ ಬರುತ್ತಲ್ವಾ, ಅಂದರೆ ಈ ಹೊಸ ಬಟ್ಟೆಗಳನ್ನ ಕಟ್ ಮಾಡಿದಂಥ ಪೀಸ್ಗಳಿರ್ತಾವಲ್ಲ, ಆ ಪೀಸ್ಗಳನ್ನ ತುಂಬಿಸಿ ಕಳಿಸ್ಕೊಟ್ಟಿದ್ದಾರೆ. ಈ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಬರ್ತಕ್ಕಂಥ ಆ್ಯಡ್ಗಳೇನಿರುತ್ತೆ ಅವು ಟ್ರಸ್ಟೆಡ್ ಅಲ್ವೇ ಅಲ್ಲ, ನಂಬಿಕೆಗೆ ಅರ್ಹವಾಗಿರುವಂಥ ಸೈಟ್ಗಳು ಅಲ್ಲ. ಅದರಲ್ಲಿ ನಾವೇನಾದರೂ ಬೈ ಮಾಡಿದರೆ ನಮ್ಮ ಹಣ ಕಳ್ಕೊಳ್ಳೋದಂತೂ ಖಂಡಿತ. ನನಗೂ ಕೂಡ ಹೀಗೆ ಆಯಿತು. ನಾನು ಒಂದು ಅದರಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಗ್ಲೌಸನ್ನು ನೋಡಿದೆ, ಅಂದರೆ bike riding gloves, waterproof gloves ಅಂತ ತೋರಿಸ್ತಾ ಇತ್ತು, ಆ್ಯಡನ್ನು ತೋರಿಸ್ತಾ ಇದ್ರು. ನೋಡಿ ಏನು ನೋಡ್ತಿದ್ರೆ ಇವಾಗ ಇದೇ ಆ್ಯಡ್ ಬಂದಿತ್ತು. ಈ ಆ್ಯಡ್ನ ನೋಡಿಬಿಟ್ಟು ನಾನು ಬೈ ಮಾಡಿದೆ. ಅದರಲ್ಲಿ 1000 ರೂಪಾಯಿ ಅಂತ ಕೊಟ್ಟಿದ್ದೆ, ಅಂದರೆ 999 ರೂಪಾಯಿ ಬಿಡಿ, 1000ನೇ ಅದು. ಅದೇ ನಾನು ಆ ಗ್ಲೌಸನ್ನು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ನೋಡಿದಾಗ 3500 ಇತ್ತು. ನನಗೆ ಅನ್ನಿಸ್ತು, ಓ ಇದು ತುಂಬ ಕಮ್ಮಿ ಬೆಲೆಗಿದೆಯಲ್ಲ, ಇದರಲ್ಲಿ ಒಳ್ಳೇದು, ಚೆನ್ನಾಗಿದೆ. ನೋಡಿದೆ, ಆ ಆ್ಯಡ್ನ ನೋಡಿದಾಗ ಚೆನ್ನಾಗಿ ಅನ್ನಿಸ್ತು. ಬೈ ಮಾಡಿದೆ. ಬೈ ಮಾಡಿ ಕ್ಯಾಶ್ ಆನ್ ಡೆಲಿವರಿಗೆ ಕೊಟ್ಟೆ. ಪ್ರಾಡಕ್ಟ್ ಏನೋ ಬಂತು. ನಾನೇನು ಮಾಡ್ತೀನಪ್ಪ ಅಂದರೆ ಆ ಪ್ರಾಡಕ್ಟ್ನ ತಗೊಳ್ಳೋಕ್ಕಿಂತ ಮೊದಲು ಅವ್ರ ಮುಂದೆನೇ ಓಪನ್ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ನಾನು ಓಪನ್ ಮಾಡಿದ್ದೀನಿ. ಇದನ್ನ ಓಪನ್ ಮಾಡಿ ನೋಡಿದ ಕೂಡಲೇ ನನಗೆ ಶಾಕ್ ಆಗೋಯ್ತು. ನಾನು ಆರ್ಡರ್ ಮಾಡಿರೋದೇ ಒಂದೇ, ಕಳಿಸಿರೋದೇ ಒಂದು. ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇದನ್ನ ಆಲ್ರೆಡಿ ಸೀಲ್ ಮಾಡಿದೆ, ಅಂದ್ರೆ ರಿಟರ್ನ್ ಮಾಡೋಣ ಅನ್ಕೊಂಡು ಸೀಲ್ ಮಾಡಿದೆ, ರಿಟರ್ನ್ ಹೋಗ್ಲಿಲ್ಲ.
ನೋಡಿ, ನೋಡ್ತಾ ಇದ್ದೀರಾ ನೀವು, ಆರ್ಡರ್ ಮಾಡಿದ್ದು ಗ್ಲೌಸ್, ಬೈಕ್ ಗ್ಲೌಸ್. ಆದ್ರೆ ಇದು ಕಳ್ಸಿರೋದು ನೋಡಿ ಬಟ್ಟೆ. 50 ರೂಪಾಯಿ ಕೂಡ ಬೆಲೆ ಬಾಳಲ್ಲ ಇದು. ಅಂದ್ರೆ ಕೆಜಿ ಲೆಕ್ಕದಲ್ಲಿ ನೋಡಿದಾಗ ಮಾಮೂಲಿ ಅಂಗಡಿಗೆ ಹೋದ್ರೆ ಇದಕ್ಕೊಂದು 100-120 ರೂಪಾಯಿ ಇರ್ಬೋದು. ಆದ್ರೆ ಈ ಸ್ಕ್ಯಾಮರ್ಸ್ ಗಳು ಏನ್ ಮಾಡ್ತಾರೆ ಅಂದ್ರೆ ಇಂಥವನ್ನೆಲ್ಲ ಕೆಜಿ ಗಟ್ಟಲೆ ತಗೊಂಡ್ಬಿಡ್ತಾರೆ, ಕೆಜಿ ಲೆಕ್ಕದಲ್ಲಿ ತಗೊಳ್ತಾರೆ. ನೋಡಿ, ಇದನ್ನ ಈ ಬಟ್ಟೆನ ಕಳ್ಸಿದ್ದಾನೆ. ನಾನು ಆರ್ಡರ್ ಮಾಡಿರೋ ಐಟಮ್ ಬಂದು ಗ್ಲೌಸ್, ವಿಂಟರ್ ಗ್ಲೌಸ್, ಅಂದ್ರೆ ಮೋಟರ್ ಸೈಕಲ್ ವಿಂಟರ್ ಗ್ಲೌಸ್ 1000 ರೂಪಾಯಿ, 999 ರೂಪಾಯಿಗೆ. ಆದ್ರೆ ಇದು ಬಂದಿರೋದು ನೋಡಿ, ಈ ವಸ್ತುನ ಕಳ್ಸಿದ್ದಾನೆ. ಅಂದ್ರೆ ಇದು ಮಕ್ಕಳ 3/4 ಬಟ್ಟೆ ಇದು. ಆಕ್ಚುಲಿ ಇದು ನೋಡಕ್ ಹೋದ್ರೆ ಬಜಾರಲ್ಲೆಲ್ಲ ಹೋದ್ರೆ 60-70 ರೂಪಾಯಿ ಸಿಕ್ಬಿಡುತ್ತೆ ಇದು. 100-200 ರೂಪಾಯಿ ಆದ್ರೆ ಬಿಡಿ ಹೋಗ್ಲಿ ಅನ್ಕೊಂಡ್ ಬಿಟ್ಬಿಡೋದು. ಆದ್ರೂ ಕೂಡ 100-200 ರೂಪಾಯಿ ದುಡಿಯೋಕ್ಕೂ ಕೂಡ ಕಷ್ಟ ಇದೆ. ನಾವು ಕಷ್ಟ ಬರ್ಬೇಕು, ಸುಮ್ನೆ 100-200 ರೂಪಾಯಿ ದುಡ್ಡು ಸಿಗಲ್ಲ. ಅಂತದ್ರಲ್ಲಿ 1000 ರೂಪಾಯಿ ಅಂದ್ರೆ ಒಂದು ದಿನದ ಪೇಮೆಂಟ್, ನನಗೆ ನನ್ನ ಒಂದು ದಿನದ ಸಂಬಳ 1000 ರೂಪಾಯಿ. ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ನಲ್ಲಿ ರಿವ್ಯೂಗಳೇನಿರುತ್ತೆ, ಒಂದು ವಸ್ತುವಿನ ಬಗ್ಗೆ ಕಮೆಂಟ್ ಏನ್ ಕೊಟ್ಟಿರ್ತಾರೆ ಅದು ಕೂಡ ಸ್ಕ್ಯಾಮೆ. ಅಂದ್ರೆ ಅವರೇ ಓನ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಅವನ ಪ್ರಾಡಕ್ಟ್ಗೆ ಅವನೇ ಕಮೆಂಟ್ ಅನ್ನ ಬರ್ದಿರ್ತಾನೆ. ಇಷ್ಟೇ ಆಗೋದು. ಅಂದ್ರೆ ನೋಡಿದವ್ರು ಏನ್ ಅನ್ಕೊಳ್ತಾರೆ, ಓ ಬೇರೆ ಬೇರೆ ಹೆಸರಲ್ಲಿದೆ, ಬೇರೆ ಬೇರೆಯವ್ರು ಕಮೆಂಟ್ ಮಾಡಿದ್ದಾರೆ, ಬೇರೆ ಬೇರೆ ರಿವ್ಯೂ ಕೊಟ್ಟಿದ್ದಾರೆ, ವಸ್ತು ಚೆನ್ನಾಗಿದೆ ಅಂತ ನಾವು ಅನ್ಕೊಳ್ತೀವಿ. ಅದು ನಮ್ಮ ದಡ್ಡತನ. ಅವನು ದುಡ್ಡು ಹೊಡಿಬೇಕಂತ ಯೋಚನೆ ಮಾಡಿದಾಗಲೇ ಈ ಒಂದು ಸಣ್ಣ ಐಡಿಯಾಗಳನ್ನ, ಈ ಒಂದು ಐಡಿಯಾಗಳನ್ನ ಅವನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡೇ ಆ ಒಂದು ಕೆಲಸಕ್ಕೆ ಇಳಿದಿರ್ತಾನೆ. ಇನ್ನೊಬ್ಬರಿಂದ ಹಣವನ್ನು ದೋಚ್ಬೇಕು ಅಂತ ಅವನು ಯೋಚನೆ ಮಾಡಿದಾಗ್ಲೇ ಈ ಒಂದು ಏನಿರ್ಬೋದು, ರಿವ್ಯೂ ಇರ್ಬೋದು, ಇದ್ರ ಬಗ್ಗೆ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ರಿವ್ಯೂ ಬರೆಯೋದಿರ್ಬೋದು, ಕಮೆಂಟ್ ಬರೆಯೋದಿರ್ಬೋದು, ಇವನ್ನೆಲ್ಲವನ್ನು ಅವನು ಆಲ್ರೆಡಿ ತಲೆಯಲ್ಲಿ ಯೋಚನೆ ಮಾಡ್ಕೊಂಡು ಈ ಕೆಲಸಕ್ಕೆ ಇಳಿದಿರ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ತರ ಎಲ್ಲ ಮೋಸ ಮಾಡ್ತಾರೆ ಅಂದ್ರೆ, ಈ ಮೋಸ ಮಾಡೋದಕ್ಕೆ ತಲೆನ ತುಂಬಾ ಚೆನ್ನಾಗಿ ಉಪಯೋಗಿಸ್ತಾರೆ. ಅದೇ ಒಂದು ಒಳ್ಳೆ ಕೆಲಸಕ್ಕೆ, ಒಳ್ಳೆತನಕ್ಕೆ, ಅಥವಾ ಯಾರಿಗಾದ್ರೂ ಒಂದು ಒಳ್ಳೆ ಕೆಲಸವನ್ನ ಮಾಡ್ಲಿಕ್ಕೆ, ಅಥವಾ ಯಾರಿಗಾದ್ರೂ ಒಂದು ಸಹಾಯವನ್ನ ಮಾಡ್ಲಿಕ್ಕೆ, ಒಳ್ಳೆ ರೀತಿಯಲ್ಲಿ ಒಂದು ಸಹಾಯವನ್ನ ಮಾಡ್ಲಿಕ್ಕೆ ತಲೆಯನ್ನು ಉಪಯೋಗಿಸೋದೇ ಇಲ್ಲ. ನಾವು ಕಷ್ಟಪಟ್ಟಂತ ದುಡ್ಡು ಇದು. ಇವತ್ತೇ ನಾನು 1000 ರೂಪಾಯಿನ ಕಳ್ಕೊಂಡಿದ್ದೀನಿ, ಇದು ನನ್ನ ಒಂದು ದಿನದ ಸಂಪಾದನೆ. ಅದೇ ತರನೇ ಎಷ್ಟೋ ಜನರು ಸಾವಿರಾರು ಲಕ್ಷಾಂತರ ರೂಪಾಯಿನ ಕಳ್ಕೊಂಡಿದ್ದಾರೆ ಈ ಒಂದು ಆನ್ಲೈನ್ ಸ್ಕ್ಯಾಮ್ನಿಂದಾಗಿ. ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ಯೋಚನೆ ಮಾಡಿ. ನೀವೊಂದು ವಸ್ತುವನ್ನ ಬೈ ಮಾಡಬೇಕಾದ್ರೆ ಅದು ಟ್ರಸ್ಟೆಡ್ ಆ್ಯಪ್ ಆಗಿದ್ರೆ ಓಕೆ, ನಂಬಿಕೆಗೆ ಅರ್ಹವಾಗಿರುವಂತ ಒಂದು ಪ್ಲಾಟ್ಫಾರ್ಮ್ ಆಗಿದ್ರೆ ಓಕೆ. ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್, ಇನ್ನು ಮತ್ತು ಹಲವು ಅವು ಅಂದ್ರೆ ಅದ್ರ ಮುಖಾಂತರ ನಾವು ಕಂಪ್ಲೇಂಟ್ ಮಾಡಿ ನಮ್ಮ ಏನು ರಿಫಂಡ್ ಮಾಡ್ಕೋಬಹುದು. ಆದ್ರೆ ಇದು ಇವಾಗ ಏನ್ ನಾನೇನ್ ಬೈ ಮಾಡಿದ್ದೀನಿ ನೋಡಿ, ಅದು ಟ್ರಸ್ಟೆಡ್ ಅಲ್ವೇ ಅಲ್ಲ. ರಿಟರ್ನ್ ಹಾಕ್ಬೇಕು ಅಂತ ನೋಡ್ತೀನಿ, ಅವನು ರಿಟರ್ನ್ ಅಡ್ರೆಸ್ಸೇ ಇಲ್ಲ. ಇವಾಗ ನಾನೇನು ಸೈಟ್ ಬೈ ಮಾಡಿದ್ದೆ, ಆ ಸೈಟಿನ ಹೆಸರನ್ನ ಚೇಂಜ್ ಮಾಡಿ ಕೊಟ್ಟಿದ್ದಾನೆ. ಇವಾಗ ನೇಮ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ವಿಡಿಯೋನ ಪಕ್ಕದಲ್ಲಿರುವಂತ ನೋಡ್ತಿರ್ಬೋದು, ಅದು ಆ ಹೆಸರಲ್ಲಿಲ್ಲ, ಬಟ್ ಪ್ರಾಡಕ್ಟ್ ಅದೇ, ಹೆಸರನ್ನ ಚೇಂಜ್ ಮಾಡಿದ್ದಾನೆ. ಹಾಗಾಗಿ ನಿಮಗೆ ನಾನು ಹೇಳೋದೊಂದೇ, ದಯವಿಟ್ಟು ವಸ್ತುಗಳನ್ನು ತಗೋಬೇಕಾದ್ರೆ ಆ ಸೈಟ್ ಬಗ್ಗೆ ಆಗಲಿ ಅಥವಾ ಆ ಒಂದು ಏನು ಲಿಂಕ್ಗಳಿರ್ಬೋದು ಅಥವಾ ಆ ವಸ್ತುಗಳ ಬಗ್ಗೆ ಸರಿಯಾಗಿ ಯೋಚನೆ ಮಾಡಿ ತಿಳ್ಕೊಂಡು ಬೈ ಮಾಡಿ. ಯಾಕೆಂದರೆ 1,000 ರೂಪಾಯಿ ಬಿಡಿ ಏನೋ ಹೇಳ್ಬೋದು, ಆದರೂ ಕೂಡ 1,000 ರೂಪಾಯಿ ಕೂಡ ದೊಡ್ಡದೇ. 1,000 ರೂಪಾಯಿ ದುಡಿಬೇಕಾದ್ರೆ ಒಂದು ದಿನ ಬೇಕು. ಅದೇ ಥರ ಎಷ್ಟೋ ಜನ ಲಕ್ಷಾಂತರ ರೂಪಾಯಿನ ಕಳ್ಕೊಂಡಿದ್ದಾರೆ. ಹಾಗಾಗಿ ಯಾವುದೇ ವಸ್ತುನ ತಗೋಬೇಕಾದ್ರೂ ಅಥವಾ ಯಾವುದ್ರ ಬಗ್ಗೆ ನಿರ್ಧಾರ ನೀವು ತಗೋಬೇಕಾದ್ರೂ ದಯವಿಟ್ಟು ಯೋಚನೆ ಮಾಡಿ. ಹಣ ಹೋಗ್ಬೋದು, ಮತ್ತೆ ನಾವು ಗಳಿಸ್ಬೋದು, ಆದರೆ ಕಳ್ಕೊಂಡಂಥ ಹಣಕ್ಕೆ ಮೌಲ್ಯ ಇರುತ್ತಲ್ವ, ವ್ಯಾಲ್ಯೂ ಇರುತ್ತಲ್ವ, ನಾವು ಕಷ್ಟಪಟ್ಟು ದುಡ್ದಂಥ ಹಣ ಆಗಿರುತ್ತಲ್ವ. ಹಾಗಾಗಿ ದಯವಿಟ್ಟು ಯೋಚನೆ ಮಾಡಿ. ಎಷ್ಟೇ ಯಾವುದೇ ವಸ್ತುನ ಬೈ ಮಾಡಬೇಕಾದ್ರೂ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವನೇನು ಮತ್ತೆ ಅದೇ ರಿಟರ್ನ್ ರಿಪ್ಲೈ ಮಾಡ್ತಿದ್ದಾನೆ ಅಂತ ಅನ್ಕೋಬೇಡಿ. ಯಾವುದೇ ವಸ್ತುನ ಬೈ ಮಾಡಬೇಕಾದ್ರೂ ಯೋಚನೆ ಮಾಡಿ. ಕಷ್ಟಪಟ್ಟಂಥ ಹಣ ಇನ್ಯಾರ್ದೋ ಸ್ಕ್ಯಾಮರ್ಗಳ ಪಾಲಾಗಬಾರ್ದು. ಅದೇ ನಾನಿವಾಗ ಏನು ಕಳ್ಕೊಂಡೆ 1,000, ಆ 1,000ದಲ್ಲಿ ನನ್ನ ಮನೆಗೆ 25 ಕೆಜಿ ಅಕ್ಕಿ ತಗೊಂಡು ಹೋಗ್ಬೋದಿತ್ತು, ಅಥವಾ ಬೇರೆ ವಸ್ತು ಏನಾದರೂ ತಗೊಂಡು ಹೋಗ್ಬೋದಾಗಿತ್ತು, ಅಥವಾ ಮಕ್ಕಳಿಗೆ ಒಂದು ಒಳ್ಳೆ ಬಟ್ಟೆ ತಗೊಂಡು ಹೋಗ್ಬೋದಾಗಿತ್ತು. ಇವಾಗ ಅನಿಸ್ತಿದೆ ಅನ್ಯಾಯವಾಗಿ ಕಳ್ಕೊಂಡಲ್ಲ ಆ ದುಡ್ಡನ್ನ ಅಂತ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಮಿಂಚುವಾದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ನೀವು ಯಾವುದೇ ಒಂದು ವಸ್ತುವನ್ನ ಯಾವುದೇ ನಂಬಿಕೆಗೆ ಅರ್ಹ ಅಲ್ಲದೆ ಇರ್ತಕ್ಕಂಥ ಸೈಟ್ಗಳು, ಅಂದ್ರೆ ಮೊದಲನೇ ಸರಿ ಯಾವ ಒಂದು ವೆಬ್ಸೈಟ್ನ ನೋಡಿರ್ತೀರಾ ಅಥವಾ ಆ್ಯಪ್ಗಳನ್ನ ನೋಡಿರ್ತೀರಾ, ಅದರಿಂದ ಬೈ ಮಾಡಬೇಕಾದ್ರೆ ತುಂಬಾ ಯೋಚನೆ ಮಾಡಿ. ಯಾಕೆಂದ್ರೆ ದುಡ್ಡು ಕಳ್ಕೊಂಡ್ರೆ ಮತ್ತೆ ಆ ದುಡ್ಡು ವಾಪಸ್ ಸಿಗಲ್ಲ. ಹಾಗಾಗಿ ಇವಾಗ ಏನು ತುಂಬಾ ಹಲವಾರು ಜನ ಹಣವನ್ನ ಕಳ್ಕೊಂಡಿದ್ದಾರೆ ಈ ಆನ್ಲೈನ್ ಮುಖಾಂತರ. ಅದರಲ್ಲಿ ಒಂದು ನನ್ಗನ್ಸಿರೋ ಪ್ರಕಾರ ಒಂದು 20% ಅಷ್ಟು ರಿಕವರಿ ಆಗಿರ್ಬೋದು. ಇನ್ನೂ 90 ಅಥವಾ 80% ಅಷ್ಟು ರಿಕವರಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ತರ ಅವ್ನು ಯಾರೋ ಏನೋ, ಅವನು ಕುಲ ಗೋತ್ರ ಗೊತ್ತಿರಲ್ಲ, ಅಡ್ರೆಸ್ ಗೊತ್ತಿರಲ್ಲ, ಏನಿಲ್ಲ, ನಾವು ಹೇಗೆ ಅಂತ ಕಂಪ್ಲೇಂಟ್ ಮಾಡೋಕ್ಕಾಗುತ್ತೆ? ಅವ್ನು ಯಾರು ಏನು ಒಂದೇ ಗೊತ್ತಿರಲ್ಲ, ಯಾವ ಮೂಲೆಯಲ್ಲಿ ಇದ್ದಾನೆ ಅನ್ನೋದು ಗೊತ್ತಿಲ್ಲ. ನಾವು ಹೇಗೆ ಕಂಪ್ಲೇಂಟ್ ಮಾಡಿ ಹಣವನ್ನ ವಾಪಸ್ ತಗೊಳಕ್ಕಾಗುತ್ತೆ? ಹಾಗೆ ಮತ್ತೇನಾಗುತ್ತೆ ಅಂದ್ರೆ ತುಂಬಾ ಜನರಿಗೆ ತುಂಬಾ ಸರಿ ಫೋನ್ ಬರ್ಬೋದು, ನಾವು ಆ ಬ್ಯಾಂಕಿಂದ ಮಾಡ್ತಿದ್ದೀವಿ, ಈ ಬ್ಯಾಂಕಿಂದ ಫೋನ್ ಮಾಡ್ತಿದ್ದೀವಿ, ನಿಮಗೆ ಕ್ರೆಡಿಟ್ ಕಾರ್ಡ್ ಆಫರ್ ಇದೆ, ಇನ್ನೊಂದಿದೆ ಮತ್ತೊಂದಿದೆ ಅಂತ ಹೇಳಿ ನಮ್ಮ ಡೀಟೇಲ್ಸ್ ಎಲ್ಲ ಕೇಳ್ಬೋದು. ಅಂದ್ರೆ ಆಧಾರ್ ಕೊಡಿ, ನಿಮ್ದು ಪಾನ್ ಡೀಟೇಲ್ಸ್ ಕೊಡಿ, ಪಾನ್ ಕಾರ್ಡ್ ಡೀಟೇಲ್ಸ್ ಕೊಡಿ ಅಂತ. ದಯವಿಟ್ಟು ಯಾವುದನ್ನು ಕೊಡೋಕೆ ಹೋಗ್ಬೇಡಿ. ನನಗೂ ಕೂಡ ತುಂಬಾ ಸರಿ ಫೋನ್ಗಳು ಬಂದಿದ್ದಾವೆ, ಆ ಬ್ಯಾಂಕಿಂದ ಇದೆ, ಈ ಬ್ಯಾಂಕಿಂದ ಮಾಡಿದ್ದೀವಿ, ಮೊನ್ನೆ ಯಾವುದೋ ಒಂದು RBI ಬ್ಯಾಂಕಿಂದ ಅಂತ ಫೋನ್ ಬಂದಿತ್ತು. ಅವ್ರಿಗೆಲ್ಲ ನಮ್ಮ ನಂಬರ್ ಹೇಗೆ ಸಿಗುತ್ತೆ, ಹೇಗೆ ಸಿಗುತ್ತೆ ನೋಡಿ. ನಾನೇನು ಅವ್ರಿಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ನನ್ನ ನಂಬರ್ ಏನು ಅವ್ರಿಗೆ ಕೊಟ್ಟಿಲ್ಲ, ಹೇಗೆ ಸಿಗುತ್ತೆ? ಹೇಗೆ ಸಿಗುತ್ತೆ ಅಂದ್ರೆ ನಾವು ಮಾಡುವ ತಪ್ಪಿಂದ. ಅಂದ್ರೆ ನಾವು ಯಾವುದೋ ಗೊತ್ತಿಲ್ಲದೇನೆ ಇರ್ತಕ್ಕಂಥ ಒಂದು ವೆಬ್ಸೈಟ್ ಒಳಗೆ ಹೋಗ್ತೀವಿ, ಅಲ್ಲಿ ನಮ್ಮ ಡೀಟೇಲ್ಸ್ಗಳನ್ನ ಕೇಳುತ್ತೆ, ಅಂದ್ರೆ ಆಧಾರ್ ಕಾರ್ಡ್ ಕೇಳುತ್ತೆ, ಮತ್ತೆ ನಮ್ಮ ಪಾನ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಅವನ್ನೆಲ್ಲ ನಾವು ಫಿಲ್ ಮಾಡ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಅದರ ಮುಖಾಂತರ ಸ್ಕ್ಯಾಮರ್ಗಳು ಆ ಸೈಟಿನ ಒಳಗಿಂದ ನಮ್ಮ ಡೀಟೇಲ್ಸ್ಗಳನ್ನ ತೆಕ್ಕೊಂಡು ನಮಗೆ ಫೋನ್ ಮಾಡ್ತಾರೆ. ಇಲ್ಲಾಂದ್ರೆ ನಮ್ಮ ನಂಬರ್ ಅವ್ರಿಗೆ ಹೇಗೆ ಸಿಗುತ್ತೆ? ಅವ್ರು ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಫೋನ್ ಮಾಡ್ತಾರೆ, ನಮ್ಮ ನಂಬರ್ ಹೇಗೆ ಸಿಗುತ್ತೆ ಅವರಿಗೆ ಅಲ್ವಾ? ಇದೊಂದನ್ನ ನೋಡಿ, ಇದೊಂದು ಆ್ಯಡನ್ನ ನೋಡಿ, ಅದು ಕೊಟ್ಟಿರೋದು ಆ್ಯಡ್ನ ನೋಡಿ.
ಇವನೇನ್ ತೋರಿಸ್ತಿದ್ದಾನೆ, ಗಡಿಯಾರ ಇದೆ, ಚೈನ್ ಗಡಿಯಾರ ಇದೆ. ಅದೇ ಚೈನ್ ಗಡಿಯಾರನ ನಾವು ಅಮೆಝಾನ್ ಅಲ್ಲಿ ಹುಡುಕಿದಾಗ 10,000 ರಿಂದ 12,000 ರೂಪಾಯಿ ಇದೆ. ಆದ್ರೆ ಇವನು ಇದನ್ನ ಬರೀ 2700 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಒಂದ್ಸರಿ ನೀವೇ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
Item you are looking for. This is called rotating gear clock and it works on a single AA battery. It's so simple yet so amazing. How elegant will this look on your desk? Here is the best part. On Amazon, you'll find this for 12,000, 13,000 or maybe what, like 10,000. But we are selling it for just 2799 and it's so premium, you have no idea. You can gift it to
ನೋಡಿದ್ರಲ್ಲ, ಈ ತರ 10-12 ಸಾವಿರ ರೂಪಾಯಿ ಬೆಲೆ ಇರುವಂತ ಒಂದು ವಸ್ತುನ, ಪ್ರಾಡಕ್ಟ್ ಅನ್ನ ಕೇವಲ 2,000, 2,500, 3,000ಕ್ಕೆ ಕೊಡೋದಕ್ಕೆ ಸಾಧ್ಯ ಇದೆಯಾ? ಹೇಗೆ ತಾನೇ ಕೊಡೋಕೆ ಸಾಧ್ಯ ಇದೆ? ಅಲ್ಲಿ ಈಗ ಟ್ರಸ್ಟೆಡ್ ಆಗಿರುವಂತ ಆ್ಯಪ್ಗಳೇ, ಈಗ ಆ್ಯಪ್ಗಳೇ ಅಥವಾ ಸೈಟ್ಗಳೇ, ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಇವೇ 10-12 ಸಾವಿರಕ್ಕೆ ಸೇಲ್ ಮಾಡ್ತಾರೆ ಅಂದ್ಮೇಲೆ ಇವನು ಹೇಗೆ 2,500ಕ್ಕೆ ಕೊಡೋಕೆ ಸಾಧ್ಯ? 2700ಕ್ಕೆ ಕೊಡೋಕೆ ಹೇಗೆ ಸಾಧ್ಯ ಇದೆ? ಇದೆಲ್ಲ ಸ್ಕ್ಯಾಮೇ. ನಾವು ಇದನ್ನೇನಾದ್ರೂ ನೋಡ್ಬಿಟ್ಟು ಬೈ ಮಾಡಿದ್ವು, ಓ ತುಂಬಾ ಚೆನ್ನಾಗಿದೆ, ಇವ್ನು ತುಂಬಾ ಕಮ್ಮಿ ಕೊಡ್ತಿದ್ದಾನೆ ಅಂತ ನಾವೇನಾದ್ರೂ ಬೈ ಮಾಡಿದ್ರೆ ಖಂಡಿತವಾಗ್ಲೂ ಹೇಳ್ತಿದೀನಿ, ನಮ್ಮ ಹಣ ವಾಪಸ್ ಬರಲ್ಲ. ನೀವು ಕೇಳ್ಬೋದು, ಇವಾಗ ನಾವು ಬೈ ಮಾಡ್ಬೇಕಾದ್ರೆ ನಾವು ಅಡ್ರೆಸ್ ಕೊಟ್ಟಿರ್ತೀವಿ, ಡೀಟೇಲ್ಸ್ ಕೊಟ್ಟಿರ್ತೀವಿ, ಅವನು ನಾವು ಅದನ್ನು ರಿಟರ್ನ್ ಅಕ್ಸೆಪ್ಟ್ ಮಾಡ್ಲೇಬೇಕು, ಅವನು ನಮ್ಮ ಹಣ ನಮ್ಗೆ ವಾಪಸ್ ಬರ್ಲೇಬೇಕು ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಇಲ್ಲ. ನಾವೇನಾದ್ರೂ ಬೈ ಮಾಡಿದೆ ಆದ್ರೆ ಅವನ ಡೀಟೇಲ್ಸ್ ಏನೂ ಕೊಡಲ್ಲ. ಉದಾಹರಣೆಗೆ ಏನ್ ಮಾಡ್ದಂತ ಈ ಒಂದು ಪ್ರಾಡಕ್ಟ್ ಅನ್ನ ನೀವು ನೋಡಿ, ಪ್ರಾಡಕ್ಟ್ ನ ಮೇಲ್ಗಡೆ ಏನು ಡೀಟೇಲ್ಸ್ ಇದೆ, ನನ್ನ ಡೀಟೇಲ್ಸ್ ಮಾತ್ರ ಇದೆ, ಅವನ ಡೀಟೇಲ್ಸ್ ಏನೂ ಇಲ್ಲ. ಅವನ ಡೀಟೇಲ್ಸ್ ಏನೂ ಕೊಟ್ಟಿಲ್ಲ, ಬರೀ ನಂಬರ್ಗಳಿದಾವೆ ಅಷ್ಟೇ ಬಿಟ್ರೆ ಅವನ ಡೀಟೇಲ್ಸ್ ಏನೂ ಇಲ್ಲ. ನಾನು ಇದನ್ನ ತಗೊಂಡ್ ಕೂಡಲೇ ಏನ್ ಹೇಳಿದೆ, ನೋಡಿದ್ದು ಓಪನ್ ಮಾಡಿದ ಕೂಡಲೇ ನಾನು ಹೇಳಿದೆ, ಓ ಇದ್ರಲ್ಲಿ ಈ ತರ ಇದನ್ನ ಬಟ್ಟೆನ ಕಳಿಸಿದಾನೆ, ನಾನು ಹಾಕಿರೋ ಗ್ಲೌಸ್ ಆರ್ಡರ್ ಮಾಡಿದೆ, ಗ್ಲೌಸ್ ಬಂದಿಲ್ಲ, ಅದ್ರ ಬದಲಾಗಿ ಯಾವ್ದೋ ಒಂದು ಕಿತ್ತೋಗಿರೋ ಬಟ್ಟೆನ ಹಾಕಿದ್ದಾನೆ, ಇದನ್ನ ರಿಟರ್ನ್ ಮಾಡ್ಬೇಕು ಅಂತ. ಕೊರಿಯರ್ ಆಫೀಸಲ್ಲಿ ಅಲ್ಲಿ ಹೇಳಿದ್ದೇನಪ್ಪ ಅಂದ್ರೆ, ಹೇಗೆ ರಿಟರ್ನ್ ಮಾಡಕ್ಕಾಗುತ್ತೆ, ರಿಟರ್ನ್ ಅಡ್ರೆಸ್ಸೇ ಇಲ್ಲ, ಅಲ್ಲಿ ರಿಟರ್ನ್ ಹಾಕಕ್ ಆಪ್ಷನ್ ಇಲ್ಲ. ನಾನೇನ್ ಮಾಡಿದೆ ಅಂದ್ರೆ ಇನ್ಸ್ಟಾಗ್ರಾಮಿಗೆ ಹೋದೆ, ಇನ್ಸ್ಟಾಗ್ರಾಮ್ ಇಂದ ತಾನೇ ನಾನು ಬೈ ಮಾಡಿದ್ದು. ಅಲ್ಲಿ ಹೋಗ್ಬಿಟ್ಟು ಆ ಸೈಟ್ ನೋಡುತ್ತೀನಿ, ಆ ಸೈಟೇ ಇಲ್ಲ. ನಾನು ಬೈ ಮಾಡಿ ಆಗಿದೆ, ಅಲ್ಲಿ ಸೈಟೇ ಇಲ್ಲ, ಸೈಟ್ನ ತೆಗ್ದಾಕೆ ಆಗಿದೆ. ಅಂದ್ರೆ ಅವನಿಗೆ ಗೊತ್ತಿದೆ, ಇವನು ತಗೊಳ್ತಾನೆ, ತಗೊಂಡ್ಮೇಲೆ ಹಣ ಕಟ್ಟಲೇಬೇಕು, ಹಣ ಕಟ್ಟದೆ ತಗೊಳಕ್ ಆಗಲ್ಲ. ಆವಾಗ ನೀವೇನಾದ್ರೂ ಆ ಪ್ಯಾಕೆಟ್ ನ ಓಪನ್ ಮಾಡ್ದೇನೆ ರಿಟರ್ನ್ ಮಾಡಿದ್ರು ಕೂಡ 100ಕ್ಕೆ 99% ಕಷ್ಟನೇ. ಯಾಕೆ ಅಂದ್ರೆ ರಿಟರ್ನ್ ಅಡ್ರೆಸ್ ಇರೋದಿಲ್ಲ, ರಿಟರ್ನ್ ಅಡ್ರೆಸ್ ಇರಲ್ಲ. ಹಾಗಾಗಿ ಅದು ರಿಟರ್ನ್ ಹೋಗೋದು ತುಂಬಾನೇ ಕಷ್ಟ. ಮತ್ತೊಂದು, ನಾವು ಆ ವಸ್ತುನ ತಗೋಬೇಕಾದ್ರೆ ಹಣವನ್ನ ಪೇ ಮಾಡಿನೇ ತಗೋಬೇಕಾಗುತ್ತೆ. ಅವ್ರು ಕೊಟ್ಟಿರ್ತಾನೆ, ಅವನು ಅಲ್ಲಿ ಡೆಲಿವರಿ ಮಾಡ್ಬೇಕಾದ್ರೆ ಕೊಟ್ಟಿರ್ತಾನೆ. ಇವಾಗ ನಾವೇನ್ ಆಡ್ ನೋಡ್ತೀವಿ, ಆಡ್ ಅಲ್ಲಿ ಅವನು ಕ್ಯಾಶ್ ಆನ್ ಡೆಲಿವರಿ ಅಂತಾನೆ ಕೊಟ್ಟಿರ್ತಾನೆ. ಅವನಿಗೆ ಗೊತ್ತಿದೆ ಇವನ್ ದುಡ್ಡು ಕೊಟ್ಟು ತಗೊಳ್ಳೇಬೇಕು, ರಿಟರ್ನ್ ಅಂತೂ ಹಾಕಕ್ಕಾಗಲ್ಲ, ಅಲ್ಲಿಗೆ ನನಗೆ ಹಣ ಬರುತ್ತೆ. ಇವಾಗ ನೀವು ನನಗೆ ಕೇಳ್ಬೋದು, ನಿನಗೆ ಗೊತ್ತಿತ್ತಲ್ಲ, ನೀನು ಯಾಕೆ ಬೈ ಮಾಡ್ದಿ, ನಿನಗೆ ಗೊತ್ತಿದ್ದು ನೀನ್ ಯಾಕೆ ಬೈ ಮಾಡ್ದಿ ಅಂತ ಕೇಳ್ಬೋದು. ಸ್ನೇಹಿತರೆ, ಕೆಲವೊಂದ್ ಸರ್ತಿ ನಾವು ಮೋಸ ಹೋಗ್ತೀವಿ. ನಾವು ಎಷ್ಟೇ ಯೋಚನೆ ಮಾಡಿ ಎಷ್ಟೇ ಬುದ್ಧಿವಂತಿಕೆ ಯೂಸ್ ಮಾಡಿದ್ರು ಕೂಡ, ಎಷ್ಟೇ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದ್ರು ಕೂಡ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಮೋಸ ಹೋಗ್ತೀವಿ. ಹಾಗೆ ನಾನು ಕೂಡ ಮೋಸ ಹೋದೆ. ಈಗ ಒಂದು ವಸ್ತುನ ನೋಡಿ ಬೈ ಮಾಡ್ತಾರೆ ಅಂತ ಅಂದ್ರೆ ಅದ್ರಲ್ಲಿ ತುಂಬಾ ಜನ ದುಡ್ಡಿದ್ದೇ ಬೈ ಮಾಡ್ತಾರೆ ಅಂತಲ್ಲ. ಈಗ ನಾನು ಕೂಡ ಅಷ್ಟೇ, ಕೆಲವೊಂದು ವಸ್ತುಗಳನ್ನ ಪ್ರಾಡಕ್ಟ್ ನಾನು ಬೈ ಮಾಡ್ತೀನಿ, ನನ್ನ ಕೈಯಲ್ಲಿ ತುಂಬಾ ದುಡ್ಡಿದೆ ಅಂತ ಅಲ್ಲ, ಅದನ್ನ ನೋಡ್ಬಿಟ್ಟು ಇಷ್ಟ ಆಗಿರುತ್ತೆ ನಮ್ಗೆ, ಓ ತುಂಬಾ ಚೆನ್ನಾಗಿದೆ ಅಥವಾ ನಮ್ಗೆ ತುಂಬಾ ಯೂಸ್ ಆಗುವಂತ ವಸ್ತು ಇರುತ್ತೆ ಅಂತ ಅನ್ಕೊಳ್ಳಿ. ಅದು ತೀರಾ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ ಅಂದಾಗ ಓ ಪರವಾಗಿಲ್ಲ, ಹೊರಗಡೆಯಿಂದ ಇದು ಕಮ್ಮಿಗೆ ಸಿಗ್ತಾ ಇದೆಯಲ್ವಾ ಅಂತ ಆ ಒಂದು ಆಶಾಭಾವದಿಂದ, ಆ ಒಂದು ಆಸೆಯಿಂದ ನಾವು ತಗೊಳ್ತೀವಿ. ಅದು ನಮ್ಮ ಹತ್ರಕ್ಕೆ ಬಂದಾಗ, ನಮ್ಮ ಕೈ ಸೇರಿದಾಗ ಈ ತರ ಮೋಸ ಆದ್ರೆ ಹೇಗೆ ಅನಿಸ್ಬೋದು? 50-100 ರೂಪಾಯಿಗಾದ್ರೆ ಒಂದು ಹೊತ್ತಿನ ಊಟದ್ದು ಬಿಡಪ್ಪ ಹೋಗ್ಲಿ ಒಂದು ಏನೋ ಅನ್ಕೊಂಡ್ ಬಿಟ್ಬಿಡ್ಬೋದು. 1,000 2,000, 1-2 ಸಾವಿರ ಲೆಕ್ಕಕ್ಕಿಲ್ಲ ಬಿಡಿ. ಎಷ್ಟೋ ಜನ ಸಾವಿರಗಟ್ಟಲೆ ಕಳ್ಕೊಂಡಿದ್ದಾರೆ ಈ ಒಂದು ಸ್ಕ್ಯಾಮ್ ನಿಂದ. 5,000 10,000 ಗೊತ್ತಿಲ್ಲದೇನೆ ಪ್ರಾಡಕ್ಟ್ ಗಳನ್ನ ಬೈ ಮಾಡ್ತಾರೆ. ಅದ್ರ ಬಗ್ಗೆ, ಆ ಒಂದು ಸೈಟ್ಗಳ ಬಗ್ಗೆ, ಆ ಒಂದು ಆಪ್ಗಳ ಬಗ್ಗೆ ಅವರಿಗೆ ಗೊತ್ತೇ ಇರಲ್ಲ. ಒಟ್ಟಾರೆ ಏನೋ ತೋರಿಸ್ತಾರೆ ಅನ್ಕೊಂಡು ಬೈ ಮಾಡ್ಬಿಡ್ತಾರೆ. ಬೈ ಮಾಡಿ ನೆಕ್ಸ್ಟ್ ಕ್ಷಣಕ್ಕೆ ಈ ತರ ಕೈಗೆ ಬಂದ್ ಸೇರಿದಾಗ ಅದು ಫೇಕ್ ವಸ್ತು ಅಂತ ಗೊತ್ತಾದಾಗ ಹೇಗೆ ಅನ್ಸುತ್ತೆ ಹೇಳಿ? ರಿಟರ್ನ್ ಮಾಡಕ್ಕಾಗಲ್ಲ, ಹಣನ ವಾಪಸ್ ತಗೊಳಕ್ಕಾಗಲ್ಲ. ಯಾರಿಗೆ ಅಂತ ಕಂಪ್ಲೇಂಟ್ ಮಾಡ್ತೀರಾ? ಯಾರಿಗೆ ಅಂತ ಕಂಪ್ಲೇಂಟ್ ಮಾಡ್ತೀರಾ? ಅವನ ಹೆಸರು ಡೀಟೇಲ್ಸ್ ಏನೂ ಕೊಡಲ್ಲ, ಏನೂ ಇಲ್ಲ. ಇವನ್ ಈಗಲೇ ಈ ಬಾಕ್ಸನ್ನೇ ನೋಡಿ, ಅದರಲ್ಲಿ ಹೆಸರೇ ಇಲ್ಲ. ಯಾರ ಮೇಲೆ ಅಂತ ಕಂಪ್ಲೇಂಟ್ ಮಾಡಕ್ಕಾಗತ್ತೆ? ನಾನು ಬೈ ಮಾಡ್ಬೇಕಾದ್ರೆ ನೋಡಿದೆ, ಅಲ್ಲಿ ಏನು ಡೀಟೇಲ್ಸ್ ಇಲ್ಲ. ನಾ ಮಾಡಿದ ಎಡವಟ್ಟು ಏನಂದ್ರೆ ಅದನ್ನ ಸ್ಕ್ರೀನ್ ಶಾಟ್ ತೆಗಿಬೇಕಾಗಿತ್ತು. ನನ್ಗೆ ಬಂದ ಮೇಲೇನೆ ಗೊತ್ತಾಗಿದೆ ಈ ತರ ಫೇಕ್ ಆಗುತ್ತೆ ಅಂತೇಳಿ. ಈ ತರದೊಂದು ಫೇಕ್ ವಸ್ತುನ ಕಳಿಸ್ತಾರೆ ಅಂದ್ಬಿಟ್ಟು ನನಗೆ ಅದು ಬಂದ ಮೇಲೇನೆ ಗೊತ್ತಾಗಿದ್ದು. ಇವನ್ ನಾನು ಕೂಡ ಮೋಸ ಹೋದೆ ಬಿಡಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಕೂಡ ದಯವಿಟ್ಟು ಮೋಸ ಹೋಗೋಕೆ ಹೋಗ್ಬೇಡಿ. ನೀವು ದುಡಿಯುವಂತ ಪ್ರತಿಯೊಂದು ದುಡ್ಡು ಕೂಡ ನಿಮ್ಮ ಶ್ರಮದ ಫಲ ಆಗಿರುತ್ತೆ. ಯಾವುದೋ ಒಂದು ಸ್ಕ್ಯಾಮ್ ತೋರಿಸ್ತಾರೆ ಅಂದ್ಬಿಟ್ಟು ನೀವು ಸ್ಕ್ಯಾಮಿಗೆ ನೀವು ಒಳಗಾಗಕ್ಕೆ ಹೋಗ್ಬೇಡಿ, ನಿಮ್ಮ ಹಣ ಕಳ್ಕೊಳಕ್ ಹೋಗ್ಬೇಡಿ. ಟ್ರಸ್ಟೆಡ್ ಆ್ಯಪ್ ಮೇಲೆ ನಂಬಿಕೆ ಇರುವಂತ ಆ್ಯಪ್ ನಲ್ಲಿ ಬೈನ ಮಾಡಿ. ಅಮೆಝಾನ್, ಫ್ಲಿಪ್ಕಾರ್ಟ್, ಮಿಂತ್ರಾ, ಮಿಶೋ ಈ ತರದ ಏನ್ ಟ್ರಸ್ಟೆಡ್ ಇರುವಂತ ಆ್ಯಪ್ಗಳಿರ್ತವೆ, ಅದ್ರ ಮುಖಾಂತರ ನೀವು ಬೈನ ಮಾಡಿ. ಈ ಆ್ಯಪ್ ಅಲ್ಲೂ ಕೂಡ ಕೆಲವೊಂದ್ ಸರ್ತಿ ವ್ಯತ್ಯಾಸಗಳಾಗುತ್ತೆ, ಮೋಸಗಳಾಗುತ್ತೆ. ಅಂದ್ರೆ ನಾವು ಆರ್ಡರ್ ಮಾಡಿರೋದು ಒಂದು ವಸ್ತು, ಅವ್ರಲ್ಲಿ ಬರೋದೇ ಒಂದು ವಸ್ತು ಆಗಿರುತ್ತೆ. ಈಗ ಒಂದು ಶರ್ಟ್ ಆರ್ಡರ್ ಮಾಡಿದ್ರೆ ಅಲ್ಲಿ ಇನ್ನೊಂದು ಏನೋ ಒಂದು ಬೇರೆ ಕಳ್ಸಿರ್ತಾರೆ. ಇದು ಕೂಡ ಆಗುತ್ತೆ, ಅದು ಬೈ ಮಿಸ್ಟೇಕ್ ಆಗಿ ಆಗ್ಬೋದು. ಆದ್ರೆ ಈ ತರ ಮಾತ್ರ ಆಗೋದಿಲ್ಲ. ಅಂದ್ರೆ ಬಂದಿರುವಂತ ವಸ್ತು ನಮಗೆ ಬೇಡ ಅಂತ ಹೇಳಿದಾಗ ಅಲ್ಲಿಂದ ರಿಟರ್ನ್ ಹೋಗುತ್ತೆ, ನಮ್ಮ ಹಣ ವಾಪಸ್ ಬರುತ್ತೆ. ಇವಾಗ ನೋಡಿ, ಇದರಿಂದ ಬೈ ಮಾಡಿದಾಗ ಈ ತರದ ಒಂದು ಟ್ರಸ್ಟೆಡ್ ಅಲ್ದೇನೆ ಇರ್ತಕ್ಕಂಥ ಸೈಟ್ಗಳು, ಆ್ಯಪ್ಗಳ ಮುಖಾಂತರ ನಾವು ಬೈ ಮಾಡಿದ್ದೆ ಆದ್ರೆ ನಮ್ಮ ಹಣ ವಾಪಸ್ ಅಂತೂ ಬರಲ್ಲ, ಹೋಯ್ತು ಅದು ಹಣ ಹೋದಂಗೆನೆ, ಸತ್ಯ ಹೆಣದ ಬಾಯಲ್ಲಿ ಅಕ್ಕಿ ಕಾಳು ಹಾಕ್ದಂಗೆ ವಾಪಸ್ ಬರಲ್ಲ. ನೀವೊಂದು ವಸ್ತುನ ಬೇರೆ ಒಂದು ಸೈಟ್ ಮುಖಾಂತರ, ಬೇರೆ ಒಂದು ಆ್ಯಪ್ ಮುಖಾಂತರ ಬೈ ಮಾಡ್ತಿದ್ದೀರಾ ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅಥವಾ ಅದ್ರ ಬಗ್ಗೆ ಗೊತ್ತಿರೋರ ಹತ್ರ ಮಾಹಿತಿನ ಕೇಳ್ಕೊಳ್ಳಿ. ನಾವು ಈ ತರ ತಗೋಬೋದಾ, ಬೈ ಮಾಡ್ಬೋದಾ, ಇದು ಟ್ರಸ್ಟೆಡ್ ಆಗಿರುವಂತ ಆ್ಯಪ್ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ವಿಚಾರಿಸಿ ಆಮೇಲೆ ತಗೊಳ್ಳಿ. ಕಮ್ಮಿ ಬೆಲೆ ಸಿಗುತ್ತೆ ಅಂತ ಅನ್ಕೊಂಡು ತುಂಬಾ ಇಷ್ಟಪಟ್ಟು ನಾವು ತಗೊಂಡಿದ್ದೆ ಆದ್ರೆ ಹಣ ಪೋಲಾಗಿ ಹೋದ್ರೆ ನಮ್ಮ ಹಣಕ್ಕೆ ಜವಾಬ್ದಾರಿ ಯಾರು? ಕಷ್ಟಪಟ್ಟು ದುಡಿರ್ತೀವಿ, ಒಂದೊಂದು ರೂಪಾಯಿನೂ ಕೂಡ ಕಷ್ಟಪಟ್ಟು ದುಡ್ದಂತ ಸಂದರ್ಭ.
ಯೋಚನೆ ಮಾಡಬೇಕಾಗತ್ತೆ. ಇವತ್ತಿನ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಮನೆಯವರಿಗೆ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋದ ಮಾಹಿತಿನ ತಿಳಿಸಿ, ಅವ್ರಿಗೂ ಕೂಡ ಶೇರ್ ಮಾಡಿ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಕಷ್ಟಪಟ್ಟು ದುಡ್ಡನ್ನ ಗಳಿಸಿರ್ತಾರೆ. ಯಾರಿಗೂ ಕೂಡ ದುಡ್ಡು ಹಣ ಅನ್ನೋದು ಸುಮ್ಮನೆ ಬರಲ್ಲ. ಆ ಹಣ ಯಾವುದೇ ಕಾರಣಕ್ಕೂ ಪೋಲ್ ಆಗಬಾರ್ದು, ಇನ್ನೊಬ್ಬರು ಸ್ಕ್ಯಾಮರ್ಸ್ಗಳ ಕೈ ಸೇರಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೇರೆಯವ್ರಿಗೂ ಕೂಡ ಮಾಹಿತಿನ ತಿಳಿಸಿ, ಮಾಹಿತಿನ ತಿಳಿಸ್ಬಿಟ್ಟು ಅವರಿಗೂ ಕೂಡ ಹೆಲ್ಪ್ ಮಾಡಿ. ಸಿಗೋಣ ಸ್ನೇಹಿತರೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.